ಸರ್ ಹೇಳಿ, ಈಗ ಈ ನಾಗರವಿದೆಯಲ್ಲ, ಇದು 18 ದಿನದ ಮೊದಲು ನಿಮ್ಮ ಮನೆಗೆ ಬಂದಿತ್ತು.
ಹೌದು, ಹೌದು, ನಾನಲ್ಲೇ ಕೂತಿದ್ದೆ, ನನ್ನ ಕಾಲಿನ ಪಕ್ಕದಲ್ಲೇ ಅದೇ ಜಾಗಕ್ಕೆ ಹೋಗಿದ್ದದು.
ಹಾಂ, ಆದರೆ ಈ ಪ್ರಕ್ರಿಯೆಯನ್ನು ನಾವು ತುಳುನಾಡಿನವರು ಏನು ಭಾವಿಸ್ತೀವಿ? ಹಾಂ, ನಾಗಬೀದಿ ಅಥವಾ ನಾಗನಡೆ ಉಂಟಂತ ಹೇಳ್ತೀವಿ.
ಹೌದು, ಅಂದ್ರೆ ಪುನಃ ವಾಪಸ್ ಬರ್ತದ ಅಂತ ಹೆದರಿಕೆ.
ಹಾಂ, ಓ
ಎಲ್ಲಿ ಅದು ಜಾಗದ್ದು ಏನಾದ್ರೂ ಒಳ್ಳೇದಿದ್ರೆ ನಾವು ಎಲ್ಲೆಲ್ಲಿ ತಗೊಂಡೋಗಿ ಬಿಟ್ಟರೆ ಅದಕ್ಕೆ ತೊಂದರೆ ಆಗೋದು ಬೇಡ ಹೇಳಿ ನಾವು ಮೊನ್ನೆ ಹತ್ತಿರದಲ್ಲಿ ಕಾಡಲ್ಲಿ ಮಧ್ಯದಲ್ಲಿ ಯಾರಿಗೂ ತೊಂದರೆ ಆಗದಾಗೆ ಬಿಟ್ಟಿದ್ದೇವೆ.
ಹೌದು, ಕರೆಕ್ಟ್. ಹೌದು. ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋ ಮಾಹಿತಿ ನಿಮಗಾಗಿ. ಇತ್ತೀಚೆಗೆ ನಡೆದ ಘಟನೆ ಇದು. ಹಸಿದ ನಾಗರ ಒಂದು ಆಹಾರ ಅನ್ವೇಷಣೆಗೆ ಹೊರಟು ಒಂದೇ ಮನೆಗೆ ಪದೇ ಪದೇ ಬರ್ತಾ ಇದ್ದರೆ ನಮ್ಮಲ್ಲಿ ಹುಟ್ಟುವಂಥ ಭಯ, ನಂಬಿಕೆಗಳು ಯಾವ ರೀತಿಯವು ಅನ್ನೋದನ್ನು ಈ ವಿಡಿಯೋದಲ್ಲಿ ಈಗ ನೀವು ತಿಳಿದುಕೊಳ್ಬೋದು. ಅದೇ ಹಾವಿನ ಪ್ರಕ್ರಿಯೆಯನ್ನು ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದಾಗ ಅಥವಾ ಒಂದಷ್ಟು ಹಾವಿನ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಾಗ ಹೇಗೆ ನಮ್ಮ ಆಲೋಚನೆಗಳು ಬದಲಾಗಬಹುದು ಅನ್ನೋದಕ್ಕೆ ಈ ಒಂದು ಘಟನೆ ನಮಗೆಲ್ಲ ನಿದರ್ಶನ ಆಗ್ತದೆ. ನೋಡಿ, ಪ್ರತಿಕ್ರಿಯಿಸಿ. ನಮಸ್ಕಾರ. ಸರ್ ಹೇಳಿ, ಈಗ ಈ ನಾಗರವಿದೆಯಲ್ಲ, ಇದು 18 ದಿನದ ಮೊದಲು ನಿಮ್ಮ ಮನೆಗೆ ಬಂದಿತ್ತು.
ಹೌದು, ಹೌದು, ಹೌದು,
ನಿಮ್ಮ ಮನೆ ಎದುರುಗಡೆ ವಿಡಿಯೋ ತೋರಿಸಿದ್ರಿ ನನಗೆ.
ಹೌದು, ಹೌದು,
ಆ ನಂತರ ನೀವು ಅದನ್ನು ಎಲ್ಲಿ ಬಿಟ್ರಿ? ಒಬ್ಬರು ಯಾರೋ ಬಂದು ಹಾವನ್ನು ಹಿಡಿದ್ರು, ಹಾವು ಹಿಡಿಯೋರು.
ಹೌದು. ಸಂಪತ್ ಅಂತ ಹೇಳಿ ಅಲೆವರ್ನವರು, ಅವರು ಪಾಪ 10 ನಿಮಿಷದಲ್ಲಿ ಕೂಡಲೇ ಬಂದರು.
ಅವರು ಬಂದು ಬಂದರು,
ಬಂದು ಆಮೇಲೆ ಅದನ್ನು ಹಿಡಿದು ನಾವು ಅದು ಅಂಗಡಿಯ ಒಳಗೆ ಸಾಮಾನೆಲ್ಲ ಇತ್ತು, ಎಲ್ಲ ಹೊರಗೆ ತೆಗೆದು ಲಾಸ್ಟಿಗೆ ಒಂದು ಸೈಡಲ್ಲಿ ಸುತ್ತಾಕಿ ಇತ್ತು.
ಹಿಡಿದು. ಹಾಂ ಹಾಂ
ಆಮೇಲೆ ಅದನ್ನು ಅವರು ಹಿಡಿದ್ರು, ಹೀಗೆ ಹೀಗೆ ಡಬ್ಬಿಯಲ್ಲಿ ಹಾಕಿ ಆಮೇಲೆ ಒಂದು ಕಾಡಿನ ಆಚೆ, ಹೌದು, ರಸ್ತೆಯಿಂದ ಆಚೆಯಿಂದ ಹೋಗಿದ್ದೇವೆ.
ಹಾಂ, ದಾರಿಯಿಂದ ಹೋದ್ರಿ, ರಸ್ತೆಯಿಂದ. ಹಾಂ, ಅಲ್ಲಿಂದ ನಡ್ಕೊಂಡು ಹೋದ್ರಿ. ಒಂದು ಕಾಲು ಕಿಲೋಮೀಟ್ರ್ ಆಗ್ಬೋದು ಅಲ್ಲಿಗೆ, ಇಲ್ಲ 200 ಮೀಟರ್ ಆಗ್ಬೋದು.
ಹೌದೌದು, ಕಾಲು ಕಿಲೋಮೀಟರ್ ಇಲ್ಲ, ಒಂದು 200 ಫೀಟ್ ಆಗ್ಬೋದು.
ಹಾಂ ಹಾಂ, 200 ಮೀಟರ್ ಆಚೆಯಿಂದ ಹೋದ್ರಿ.
ಹಾಂ, 200 ಮೀಟರ್ ಆಗ್ಬೋದು. ಹೌದು, ಕಾಡಿನ ಮಧ್ಯೆ ತಗೊಂಡೋಗಿ.
ಹಾಂ, ಅಂದರೆ ಇದು ಕಾಡು ಹೇಳೋದು ನೀವೀಗ.
ಹೌದು, ಅದು ಅಲ್ಲಿ ಕಾಣ್ತದೆ.
ಇಲ್ಲಿ ಎದುರಲ್ಲಿ ಕಾಣ್ತಾ ಉಂಟು, ಎದುರುಗಡೆ ಕಾಣ್ತಾ ಇರುವಂಥ ಕಾಡಿನೊಳಗೆ ಬಿಟ್ರಿ
ಹೌದು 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 ಹೌದು
ನೋಡಿ, ಈ ಕಾಡಿನೊಳಗೆ ಬಿಟ್ರಿ.
ಹೌದು
18 ದಿನದ ಹಿಂದೆ.
ಹೌದು
ಇವತ್ತು ಅದೇ ಹಾವು ಅಂತ ಹೇಳ್ತೀರಿ ನೀವು, ವಿಡಿಯೋ ಕೂಡ ತೋರಿಸಿದ್ರಿ, ನಾನು ಕನ್ಫರ್ಮ್ ಮಾಡ್ಕೊಂಡೆ ಅದೇ ಹಾವು.
ಹೌದು ಹೌದು ಹೌದು.
ಆ ಹಾವು ಇವತ್ತು ಎಲ್ಲಿಗೆ ಬಂದಿತ್ತು?
ಇವತ್ತು ಸಹ ಸೇಮ್ ಪ್ಲೇಸ್ ಈಗ ಮೇಲೆ ಬಂತಲ್ಲ, ನೀವು ನೋಡಿದ್ರಲ್ಲ.
ಮೊನ್ನೆ 18 ದಿನದ ಮೊದಲು ನಿಮ್ಮ ಕಾಲಿನ ಸಮೀಪ ಬಂದ ಜಾಗಕ್ಕೆ ಇವತ್ತು ಅದೇ ಜಾಗಕ್ಕೆ ಬಂದಿದೆ.
ಹಾ, ಇವತ್ತು ಕೂಡ ನಾನಲ್ಲೇ ಕೂತಿದ್ದೆ, ನನ್ನ ಕಾಲಿನ ಪಕ್ಕದಲ್ಲೇ ಅದೇ ಜಾಗಕ್ಕೆ ಹೋಗಿದ್ದದು.
ಹಾಂ, ಅದು ನಿನ್ನೆ ಬಂದ ಸಮಯ ಮಧ್ಯಾಹ್ನ ಬೆಳಿಗ್ಗೆ ಏನಾದರೂ ಉಂಟಾ?
ಅದು ಸಾಧಾರಣ 12, ಇದು 12:10ಕ್ಕೆ ಬಂದಿದೆ ಇವತ್ತು.
ಇದೇ ಹೊತ್ತಿರ್ಬೋದಾ? ಹೌದು.
ಲಾಸ್ಟ್ ಟೈಮು ಸಾಧಾರಣ ಒಂದು 11, 11:30ಗೆ ಬಂದಿದೆ ಸರ್.
ಹಾಂ ಸರಿ, ಅದೇ ಹೊತ್ತು ಹೆಚ್ಚು ಕಮ್ಮಿ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡು ಬಂದಿದೆ.
ಹೌದು, ಒಂದು ಅರ್ಧ ಗಂಟೆ ವ್ಯತ್ಯಾಸ.
ಹಾಂ, ಈಗ ನೀವು ಹಾವನ್ನು ನೋಡಿದ ಮೊದಲು ನೋಡಿ ಜಾಗ ನೋಡೋಣ ಬನ್ನಿ.
ಹೌದು ಹೌದು.
ಹಾಂ, ಓ, ಅಂಗಡಿ ಎದುರು ಕಡೆ.
ಹೌದೌದು.
ಹಾಂ
ಹಾ ನೋಡಿ, ಇದೇ ಪ್ಲೇಸ್ ಸರ್.
ಹಾಂ ಹಾಂ
ಇದು ನಾನು ಕಾಲಿಟ್ಟ ಸ್ಥಳ, ಅದು ಆಚೆಯಿಂದ ಬರುವಂಥದ್ದು.
ಹಾಂ, ಈ ಜಾಗಕ್ಕೆ ಬಂದಿದೆ.
ಹೌದು. ಇವತ್ತು ಏನಾಗಿದೆ ಅಂದರೆ, ಮೊನ್ನೆ ಅದು ಇಲ್ಲಿಂದ ಬರುವಾಗ ನಾನು ಕಾಲಿಡುವಾಗ ಇದರೊಳಗೆ ಹೋದದ್ದು ಶಟರ್, ಆಯ್ತಾ?
ಹಾಂ ಹಾಂ, ಮೊನ್ನೆ. ಹಾಂ, ಅದನ್ನು ಕಾಲಿಡುವಾಗ ಮತ್ತೆ ಹಿಂದೆ ಹೋಯ್ತಲ್ಲ ಅದು, ಮತ್ತೆ ಹೋಯ್ತು ಒಳಗೆ.
ಮೊನ್ನೆ ಫಸ್ಟ್ ಟೈಮ್ ಹಿಂದೆ ಹೋಗಿ ಇದರೊಳಗೆ ಹೋಯಿತು. ಹೌದು, ಈಗ ನೋಡಿ ನಾನು ಅಂಗಡಿಗೆ ಬಾಗಿಲು ಹಾಕಿ
ಹಾಂ ಹಾಂ ಹಾಂ,
ಇಲ್ಲಿಂದ ಈ ಮೂಲೆಗೆ ಹೋಗಿ ಅಲ್ಲಿ ಸುತ್ತಾಕಿ ಕೂತದ್ದು ಫಸ್ಟಿಗೆ ಅದು.
ಹ್ಞೂ ಹ್ಞೂ ಹ್ಞೂ.
ಇವತ್ತೇನಾಗಿದೆ ಅಂದ್ರೆ, ಇದೇ ಪೊಸಿಷನ್ ನಾನು ಹೀಗೆ ಕೂತಿದ್ದೇನೆ ಇಲ್ಲಿ.
ಹಾಂ, ಇವತ್ತು ಬಂದದ್ದು.
ಇಲ್ಲಿ ಕೂತಿದ್ದೇನೆ.
ಹಾಂ
ಅದು ಇಲ್ಲಿಂದ ಬಂದು ನನ್ನ ಕಣ್ಣೆದುರಿಗೆ ನನಗೆ ತೋರಿದದು, ಅದರ ಒಳಗೆ ಹೋಯ್ತು.
ಹಾಂ, ಓ, ಅದರೊಳಗೆ ಹೋಯ್ತು.
ಹೌದು. ಆಮೇಲೆ ನಾವು ಅಲ್ಲಿಂದ ಅದು ಹೇಳ್ತೇನೆ.
ಆ ನಂತರ ಅಲ್ಲಿಂದ ಅಲ್ಲಿಗೆ ಹೇಗೋಯ್ತು ನೀವು? ಹ್ಞೂ ಹ್ಞೂ.
ಅದು ಅಲ್ಲಿ ಒಂದು ಚೀಲ ಉಂಟು ಸರ್, ಅದನ್ನು ನಾವು ಎತ್ತಿದೆವು.
ಹಾಂ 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 ಹಾಂ
ಎತ್ತುವಾಗ ಅದು ಪುನಃ ಒಳಗೆ ಹೋಗ್ಲಿಕ್ಕೆ ನೋಡಿತ್ತು.
ಹಾಂ
ನಾವಾಗ ಅಲ್ಲಿ ಒಳಗೆ ಕೂತ್ಕೊಂಡು ಸ್ವಲ್ಪ ಅದನ್ನು ಓಡಿಸಿದ್ದೆವು.
ಹಾಂ
ಅದು ಇಲ್ಲಿಂದ ಬಂದು ಆಚೆ ಹೋಯ್ತು, ಇಲ್ಲಿ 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 ಒಳಗೆ ಹೋಯ್ತು.
ಹಾಂ, ಇಲ್ಲಿ ಈಚೆ ಹೋದದ್ದು. ಹಾಂ,
ಇಲ್ಲಿ ಒಳಗೆ ಹೋಗಿ ಇದರ ಅಡಿಯಲ್ಲಿ ಹೋಗಿ ಅಲ್ಲಿವರೆಗೆ ಹೋಯ್ತು.
ಹಾಂ, ಇಲ್ಲಿಂದ ಒಳಗೋಯ್ತು.
ಹೌದು ಹೌದು.
ಹಾಂ ಹಾಂ, ಇದು ಮನೆ.
ಮತ್ತೆ ನಾನೆಂತ ಮಾಡಿದೆ, ಅಂಗಡಿ ಶಟರ್ ಹಾಕಿಬಿಟ್ಟೆ.
ಹಾಂ ಹಾಂ
ಆಮೇಲೆ ಸುಮ್ಮನೆ ನಿಂತೆ.
ಹಾಂ
ಆಮೇಲೆ ನಾವು ನಮ್ಮ ಕೆಲಸಕ್ಕೆ ಮನೆಗೆ ಹೋದೆವು.
ಹಾಂ, ಬೆಳಿಗ್ಗೆ. ಈಗ ಅಲ್ಲಿ ಹೇಗೆ ಕಾಣ್ತು ನಿಮಗೆ?
ಅಲ್ಲಿ ನಾನು ದೇವರ ಪೂಜೆಗೆ ಸ್ನಾನ ಮಾಡಿ ಸ್ಟೆಪ್ಪಿಂದ ಹೊರಗೆ ಕಾಲಿಡ್ತೇನೆ, ನಮ್ಮ ಬೆಕ್ಕು ಚೇಸ್ ಮಾಡ್ತಾ ಉಂಟು ಅದನ್ನು.
ಹಾಂ, ಓ, ಬೆಕ್ಕು ಅಟ್ಯಾಕ್ ಮಾಡ್ತಾ ಉಂಟು ಅದಕ್ಕೆ.
ಹೌದು ಹೌದು. ಏನು ಮಾಡಲಿಲ್ಲ, ಅದು ಹೆಡೆ ಎತ್ತಿ ಇದಕ್ಕೆ ಸ್ವಲ್ಪ ಹೆದರಿಸಿತು.
ಅದನ್ನು ನೋಡಿ. ಹಾಂ, ಏನ? ಹೌದು ಹೌದು, ನೋಡಿ, 18 ದಿನದ ಹಿಂದೆ ಆ ಹಾವು ಇಲ್ಲಿಗೆ ಬಂದಿರಬೇಕಾದ್ರೆ ಇವತ್ತು ಮತ್ತೆ ಅದೇ ಜಾಗಕ್ಕೆ ಬರಬೇಕಾದ್ರೆ ಒಂದೇ ರೀಸನ್, ಒಂದು ಯಾವುದೋ ಒಂದು ಇಲಿಗೆ ಏಮಿಟ್ಟಿದೆ.
ಹೌದು ಹೌದು ಹೌದು. ಹಾಂ, ಅದು ಈಗ ಒಂದು ಇಲಿ CC ಕ್ಯಾಮರಾದಲ್ಲಿ ನಾವು ನೋಡಿದೆವು, ಅದು ಅಲ್ಲಿ ಉಂಟು.
ಹಾಂ ಹಾಂ ಹಾಂ
ಈ ಇಲಿ ಇಲ್ಲಿಂದ ಬಡ್ಕಂತ ಓಡಿತು ಒಂದು ಇಲಿ.
ಹಾಂ
ಹೌದು, ಅದು ಈಗ ನೋಡಿದೆವು, ಈಗ ಜಸ್ಟ್ ಈಗ ಒಂದು 10 ನಿಮಿಷ ನೀವು ಬರುವ ಮೊದಲು.
ಹಾಂ, ನೀವು CC ಕ್ಯಾಮರಾದಲ್ಲಿ ಅದು ಕೂಡ ನೋಡಿದ್ರಿ. ನಾನು ಹಾಂ ಮೊದಲು ನೋಡಿ, ಅದು ಎಲ್ಲಿ ಇಲಿ ಬಂದು ಓಡಾಡ್ತಾ ಇರ್ತದೆ, ಇಲಿ ಬಂದು ಯಾವ ಜಾಗದಲ್ಲಿ ವಾಸ ಮಾಡ್ತದೆ, ಆ ಜಾಗ ಹಾವುಗಳಿಗೆ ವಾಸನೆಯ ಮೂಲಕ ಗೊತ್ತಾಗ್ತದೆ.
ಹಾ
ನೀವು ಅಷ್ಟು ದೂರ ಬಿಟ್ಟಿದ್ರೂ ಕೂಡ ಇಲ್ಲಿ ಆಹಾರ ಇದೆ ಅಂತ ಗೊತ್ತಾದ ನಂತರ ಅದು ಸಲೀಸಾಗಿ ಇಲ್ಲಿಗೆ ಬಂದು ಆಹಾರ ಅನ್ವೇಷಣೆ ಮಾಡ್ತದೆ. ಆದರೆ ಈ ಪ್ರಕ್ರಿಯೆಯನ್ನು ನಾವು ತುಳುನಾಡಿನವರು ಏನು ಭಾವಿಸ್ತೀವಿ? ಹಾಂ, ನಾಗಬೀದಿ ಅಥವಾ ನಾಗನಡೆ ಉಂಟಂತ ಹೇಳ್ತೀವಿ.
ಹೌದು ಹೌದು.
ಹಾಗಿಲ್ಲ, ಒಂದು ಕಡೆ ಏಮಿಟ್ಟಿದ್ರೆ ಆಹಾರ ಉಂಟಂತ ಗೊತ್ತಾದರೆ ಮಾತ್ರ ಹಾವು ನೀವು ಸ್ವಲ್ಪ ದೂರದಲ್ಲಿ ಬಿಟ್ಟರೆ ಹಿಂದೆ ಬರ್ತದೆ.
ಹಾ,
ಈಗ ಇದನ್ನು ಏನು ಮಾಡೋಣ ಸರ್? ಇದನ್ನು ಅದೇ ಕಾಡಿಗೆ ಸ್ವಲ್ಪ ದೂರ ಕೊಂಡು ಹೋಗಿಬಿಡೋಣ ಅಥವಾ
ನಮಗೆ ಅಂದ್ರೆ ಪುನಃ ವಾಪಸ್ ಬರ್ತದ ಅಂತ ಹೆದರಿಕೆ ಆಗ್ತದೆ.
ವಾಪಸ್ ಆಹಾರಕ್ಕಾಗಿ ಬರ್ಬೋದು ಅಂತ ಹೇಳಿ ಸ್ವಲ್ಪ ದೂರದ ಜಾಗ ಬಿಡೋದು ಒಳ್ಳೆಯದು ಅಂತ ಹೇಳ್ತೇನೆ.
ಹೌದು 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 ಹೌದು.
ಹಾಂ,
ಯಾಕೆಂದ್ರೆ ನಮ್ದು ಈಗ ನೋಡಿ, ಒಂದು ನಮ್ಮ ಮನೆಯಲ್ಲಿ ಒಂದು 3-4 ಬೆಕ್ಕುಂಟು, ನಮಗೆ ಅದು ಹೆದರಿಕೆ ಆಗ್ತದೆ.
ಹೌದು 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 ಹೌದು, ಗಾಯ ಎಲ್ಲ ಆದರೆ ಸಮಸ್ಯೆ.
ಅದಕ್ಕೆ ಏನಾದ್ರೂ ಒಂದು ಅದಕ್ಕೆ ಟಚ್ ಮಾಡಿದ್ರೆ ಉಗುರು ಏನಾದ್ರೂ ಇದು ಮಾಡಿದ್ರೆ ಒಂದು.
ಹೌದು,
ಇನ್ನೊಂದೆಂತ ಹೇಳಿದ್ರೆ, ನಮ್ಮ ಅಂಗಡಿಯಲ್ಲಿ ಫುಲ್ ಸಾಮಾನು ಇರ್ತದೆ.
ಸಾಮಾನ್ಯದೆ. ಹೌದು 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 ಹೌದು, ಕೈ.
ಈಗ ನಾವು ಕಸ್ಟಮರ್ ಬರುವಾಗ ನಮ್ಗೆ ಎಲ್ಲಿರ್ತದೆ ಏನಿರ್ತದೆ ಅಂತ ಗೊತ್ತಿರುವುದಿಲ್ಲ. ನಾವು ಎಲ್ಲಿಯಾದ್ರೂ ಕೈ ಹಾಕುವಾಗ ಅಲ್ಲಿ ಬಿನಿ ಸುತ್ತಾಕಿದ್ರೆ ಇದು ಅದು ಒಂದು ಹೆದರಿಕೆ.
ಹೌದು ಹೌದು ಹೌದು,
ಈಗ ನಾವು ಮೊನ್ನೆ ಬಿಟ್ಟ ಉದ್ದೇಶ ಅಂತ ಹೇಳಿದ್ರೆ, ಎಲ್ಲಿಯಾದ್ರೂ ಅಂದ್ರೆ ನಮ್ಮ ನಂಬಿಕೆ, ಎಲ್ಲಿಯಾದ್ರೂ ಜಾಗದ್ದು ಏನಾದ್ರೂ ಒಳ್ಳೇದಿದ್ರೆ ನಾವು ಎಲ್ಲೆಲ್ಲಿ ತಗೊಂಡೋಗಿ ಬಿಟ್ಟರೆ ಅದಕ್ಕೆ ತೊಂದರೆ ಆಗೋದು ಬೇಡ ಹೇಳಿ ನಾವು ಮೊನ್ನೆ ಹತ್ತಿರದಲ್ಲೇ ಕಾಡಲ್ಲಿ ಮಧ್ಯದಲ್ಲಿ ಯಾರಿಗೂ ತೊಂದರೆ ಆಗದಾಗೆ ಬಿಟ್ಟಿದ್ದೇವೆ.
ಹಾಂ, ಹೌದೌದು, ಹೌದು, ಕರೆಕ್ಟ್. ಹೌದು ಹೌದು, ನಮ್ಮ ಆ ನಂಬಿಕೆನೇ ನಮ್ಮಲ್ಲಿ ನಾಗರ ಹಾವುಗಳನ್ನು ಉಳಿಸ್ಕೊಂಡಿದೆ ಈಗ.
ಹೌದು ಹೌದು ಹೌದು
ಅದೇನು ತಪ್ಪು ನಂಬಿಕೆ ಅಲ್ಲ.
ಅದರದ್ದೊಂದು ಹ್ಯಾಬಿಟ್ಯಾಟ್ ನಮ್ಮನ್ನು ಬೇರೆ ಮನೆಗೆ ತಕೊಂಡೋಗಿ ಬಿಟ್ರೆ ಹೇಗೆ ಬದುಕುದು, ಅದೇ
ಬಿಟ್ಟರೆ ಹೇಗಾಗ್ಬೋದು?
ಹೌದೌದು,
ಕರೆಕ್ಟ್, ಹೌದು.
ರೀತಿ ಅಲ್ಲ ಅದಕ್ಕೆ ಅಂತ ಹೇಳಿ.
ಅದು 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 ಉದ್ದೇಶಕ್ಕೆ ಮಾತ್ರ.
ಈಗ ಒಂದು ಅನಿವಾರ್ಯ ನಾವು ಬೇರೆ ಜಾಗಕ್ಕೆ ಬಿಡಬೇಕಾದ್ದು.
ಈಗ ಅಂದ್ರೆ ನನಗೀಗ ಅಂದ್ರೆ ಆಪ್ಷನ್ ಇಲ್ಲ, ನನಗೆ ಇದು ಹೆದರಿಕೆ ಆಯ್ತು.
ನಮ್ಗೆ ಪ್ರಾಣ ಭಯ.
ಹೌದು, ಪ್ರಾಣ ಭಯ ಎಲ್ಲ ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕಂತ.
ಹೌದೌದು. ಮೊನ್ನೆ ಜಸ್ಟ್ ಮಿಸ್, ನಾನು ಕಾಲು ಇಡುವಾಗೆ ಅದು ಆ ವಿಡಿಯೋ ನೋಡಿದ್ರೆ
ಹೌದು, ಆ ವಿಡಿಯೋ ನೋಡಿದೆ, ನೀವು ಒಂದು ಸ್ಟೆಪ್ ಮುಂದೆ ಇಟ್ಟಿದ್ರೆ ಕಚ್ಚ, ಅದರ ಮೇಲೆ ತುಳಿತಾ ಇದ್ರಿ, ತುಳಿದಾಗ ಕಚ್ಚ.
ಹೌದು
ಅದು ನೋಡಿ, ನೀವು ಕಾಲಿಟ್ಟ ಕೂಡಲೇ ಇದು ನಿಮ್ಮ ಕಡೆ ಬರುವುದು ಬಿಟ್ಟು ಇನ್ನೊಂದು ಕಡೆಗೆ ಹೋಯ್ತು ನೋಡಿ, ಅದು ಕೂಡ ಅದರ ಜಾಗ್ರತೆಯನ್ನು ಮಾಡ್ಕೊಳ್ತದೆ.
ಹೌದು ಹೌದು, ಇನ್ನೊಂದು ಕಡೆಗೆ ಹೋಯ್ತು. ಹೌದು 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 ಹೌದು.
ಪಾಪ.
ಸರಿ sir, okay, thank you.
ಸರಿ sir, thank you, thank you.